Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ಬಾಯಿ ಕೆಟ್ಟಿರೋರಿಗಾಗಿನೇ ಉಪ್ಸಾರು ತೊಗೊಂಬಂದಿದ್ದೀನಿ. ಅದು ಮಂಡ್ಯ ಶೈಲಿನಲ್ಲಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ ವೀಕ್ಷಕರೇ. ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ, ಮತ್ತು ಉಳ್ಳುಗೆ ತುಂಬ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಿರೋರಿಗೆ, ಜ್ವರ ಬಂದಿರೋರಿಗಂತೂ ಸೂಪರಾಗಿರುತ್ತೆ ವೀಕ್ಷಕರೇ. ಬನ್ನಿ ಹೇಗೆ ಮಾಡೋದು ಅಂತ ಬಿಟ್ಟು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಾನಿಲ್ಲಿ ಹುರುಳಿಕಾಳನ್ನು ತಗೊಂಡಿದ್ದೀನಿ. ಇಲ್ಲಿ ನಿಮಗೆ ಇಚ್ಛಾನುಸಾರ ಎಷ್ಟು ಬೇಕೋ ಅಷ್ಟು ನೋಡ್ಬಿಟ್ಟು ತಗೊಳ್ಳಿ. ಇದನ್ನು ನಾನು ನೈಟ್ ನೆನೆ ಇಟ್ಟಿದ್ದೆ ಬೆಳಿಗ್ಗೆ ತನಕನೂ. ಈಗ ಅದು ನೆಂದಿದೆ. ಅದನ್ನು ಒಂದು 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಇವಾಗ ಒಂದು ಕುಕ್ಕರಿಗೆ ಹಾಕ್ಬಿಟ್ಟು ಇದ್ರೊಳಗೆ ನಾನು 2 ಕಪ್ಪಷ್ಟು ನಾನು ನೀರನ್ನು ಹಾಕ್ತೀನಿ ವೀಕ್ಷಕರೇ. ಉದ್ದನೆ ಗ್ಲಾಸಲ್ಲಿ 2 ಕಪ್ಪಷ್ಟು ಹಾಕ್ತೀನಿ. ಸೊ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡ್ಬಿಟ್ಟು ಅದ್ರ ತಕ್ಕಂತೆ ನೀವು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ರುಚಿಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀನಿ. ಯಾಕೆಂದರೆ ಆ ಕಾಳೆಲ್ಲ ಉಪ್ಪು ಹಿಡ್ಕೋಬೇಕಾಗತ್ತೆ, ಹಾಗಾಗಿ ಉಪ್ಪನ್ನು ಕೂಡ ಹಾಕಬೇಕಾಗತ್ತೆ. ಹಾಕಿದ ನಂತರ ಒಂದು ಸ್ಪೂನಲ್ಲಿ ಕ್ಲೀನಾಗಿ ಸ್ಟಿರ್ ಮಾಡಬೇಕಾಗತ್ತೆ. ಸ್ಟಿರ್ ಮಾಡಿಬಿಟ್ಟು ಈಗ ಕುಕ್ಕರ್ದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ನಾನು ಒಂದು 3 ವಿಷಲ್ ಕೂಗಿಸ್ಕೊತೀನಿ. ನಿಮ್ಮನೆ ಕುಕ್ಕರಲ್ಲಿ ಎಷ್ಟು ವಿಷಲಿಗೆ ಕಾಳು ಬೇಯುತ್ತೆ ನೋಡಿಬಿಟ್ಟು ನೀವು ಕೂಗಿಸ್ಕೊಳ್ಳಿ. ಇಲ್ಲಿ ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗ 3 ಕೂಗಿಸಿದ್ದೀನಿ ನಾನು, ಬೆಂದಾಗಿದೆ. ಈಗ ತೆಗಿತಾ ಇದ್ದೀನಿ. ಈಗ ನೋಡಿ ವೀಕ್ಷಕರೇ, ಆ ಕಟ್ಟೆ ಹೇಗಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನೋಡಿ, ಎಲ್ಲ ಕಾಳೆಲ್ಲ ಬೆಂದಿದೆ, ಮತ್ತೆ ಕಟ್ಟು ಕೂಡ ಈ ಥರ ಬಂದಿದೆ ವೀಕ್ಷಕರೇ. ಇವಾಗ ಆ ಕಟ್ಟನ್ನ ನಾನಿವಾಗ ಒಂದು ಪಾತ್ರೆಗೆ ಎಲ್ಲ ಬಸ್ಕೊಂಡ್ಬಿಡ್ತೀನಿ. ಇಲ್ಲಿ ನಾನು ಜಾಲರಿ ಥರದ್ದು ತಗೊಂಡಿದ್ದೀನಿ, ಅದ್ರ ಮೇಲ್ಗಡೆ ಹಾಕಿದ್ದೀನಿ. ಇಲ್ಲ ನಿಮ್ಮ ಮನೆಯಲ್ಲಿ ಜಾಲರಿ ಟೈಪ್ ಇಲ್ಲ ಅಂತ ಅನ್ನೋದಾದ್ರೆ ಒಂದು ಪ್ಲೇಟನ್ನು ಹಾಕೊಂಡ್ಬಿಟ್ಟು ಕಟ್ಟನ್ನೆಲ್ಲ ಬಸ್ಕೋಬೋದು, ಏನು ತೊಂದರೆ ಇಲ್ಲ ವೀಕ್ಷಕರೇ. ನೋಡಿ, ಇವಾಗ ಬಸ್ಕೊಂಡಿದ್ದೀನಿ. ಇವಾಗ ಆ ಕಟ್ಟೆಲ್ಲ ಈಗ ಪಾತ್ರೆ ಒಳಗಡೆ ಇಳ್ಕೊಂಡಿರುತ್ತೆ. ಅಷ್ಟೊಳಗಾಗಿ ಇವಾಗ ನಾವು ಮಸಾಲೆ ರುಬ್ಬೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು 7ರಿಂದ 8 ಪಳಕು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿರೋದು ಹಾಕಿದ್ದೀನಿ. ಒಂದು ಸಣ್ಣದೊಂದು ನಿಂಬೆಹಣ್ಣಿನ ಗಾತ್ರ ಹುಣಸೆ ಹಣ್ಣು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು 1/4 ಟೇಬಲ್ ಸ್ಪೂನಷ್ಟು ಮೆಣಸಿನಕಾಳು, ಒಂದು 5ರಿಂದ 6 ಒಣಮೆಣಸಿನಕಾಯಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅದಾದ ನಂತರ ಕಾಳು ಏನು ನಾವು ಸೋಸ್ಕೊಂಡಿದ್ದೀವಲ್ಲ ಆ ಕಾಳನ್ನು ಒಂದೇ 1 ಟೇಬಲ್ ಸ್ಪೂನ್ ತೊಗೊತೀನಿ ವೀಕ್ಷಕರೇ. ಈಗ ಕಟ್ಟನ್ನೇ ಹಾಕ್ಬಿಟ್ಟು ನಾವು ರುಬ್ಕೋಬೇಕಾಗತ್ತೆ. ನೋಡಿ, ಇವಾಗ ಒಂದು ಸ್ಪೂನಷ್ಟು ಕಾಳನ್ನು ಕೂಡ ಹಾಕಿದ್ದೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ನಾನು ನೀರನ್ನು ಉಪಯೋಗಿಸೋದಿಲ್ಲ. ಆ ಕಟ್ಟೆಯನ್ನು ತಗೊಂಡಿದ್ದೀನಿ, ಅದೇ ಕಟ್ಟನ್ನೇ ರುಬ್ಬೋದಕ್ಕೆ ಹಾಕೊಂಡಿದ್ದೀನಿ. ನೀರನ್ನು ಹಾಕೊಳ್ಳೋಕೆ ಹೋಗ್ಬೇಡಿ. ನೋಡಿ ವೀಕ್ಷಕರೇ, ಇವಾಗ ರುಬ್ಬಿದ್ದೀನಿ, ನುಣ್ಣಗಾಗಿದೆ. ಇಲ್ಲಿ ನಾನು ಏನು ಕಟ್ಟು ನಾನು ಸೋಸ್ಕೊಂಡಿದ್ನಲ್ಲ, ಆ ಸೋಸ್ಕೊಂಡಿರುವಂಥ ಕಟ್ಟಿಗೆ ಈಗ ರುಬ್ಬಿರುವಂಥ ಮಸಾಲೆನ ಹಾಕ್ತಾ ಇದ್ದೀನಿ.
ನೋಡಿ, ಆಮೇಲೆ ಇಲ್ಲಿ ತೊಳೆದು ಬಿಟ್ಟು ಕೂಡ ನೀರನ್ನು ಹಾಕಕ್ಕೆ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ನೀರು ಹಾಕ್ಬಿಟ್ಟು ತೊಳ್ಕೊಬಾರ್ದು. ಕಟ್ಟಿನ ನೀರು ಕಟ್ಟೊಳಗಡೆನೇನೆ ಆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಸರಿ ಕಟ್ಟು ಹಾಕ್ಬಿಟ್ಟು ಕ್ಲೀನಾಗಿ ಆ ಮಸಾಲೆ ಎಲ್ಲ ಹಾಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀರನ್ನು ಉಪಯೋಗಿಸಕ್ಕೆ ಹೋಗ್ಬೇಡಿ. ನೋಡಿ, ಇವಾಗ ಫುಲ್ಲು ನಾನು ಏನು ಅದು ರುಬ್ಬಿರುವಂಥ ಮಸಾಲೆನೆಲ್ಲ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಲ್ವ, ಈಗ ಒಂದು ಸ್ಪೂನಲ್ಲಿ ಕ್ಲೀನಾಗಿ ಸ್ಟಿರ್ ಮಾಡ್ಕೋಬೇಕಾಗತ್ತೆ. ಆ ಖಾರ ಎಲ್ಲ ಕಟ್ಟಿನ ಜೊತೆಯಲ್ಲಿ ಬೆರಿಬೇಕಾಗತ್ತೆ. ಇದಾದ ನಂತರ ಸ್ವಲ್ಪ ಈ ಕಟ್ಟಿಗೂ ಕೂಡ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ ವೀಕ್ಷಕರೇ. ಯಾಕೆಂದರೆ ಉಪ್ಪು ನೀವು ಚೆಕ್ ಮಾಡ್ಕೊಳ್ಳಿ, ಕಾಳಿಗೆ ಹಾಕಿದ್ದೀರಾ. ಸೊ ಇನ್ ಕೇಸ್ ಏನಾದ್ರೂ ಕಡಿಮೆ ಆಗಿತ್ತು ಅಂದರೆ ಈ ಸಂದರ್ಭದಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇದಾದ ನಂತರ ಒಂದ್ಸರಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಈಗ ಕುದಿಯೋದಕ್ಕೆ ಅಂತೇಳ್ಬಿಟ್ಟು ಇಡ್ತೀನಿ. ಇದನ್ನ ನಾವು ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ ಸಾಂಬಾರನ್ನ, ಇಲ್ಲಾಂದ್ರೆ ಹಸಿ ಹಸಿ ಚೆನ್ನಾಗಿ ಅನ್ಸೋದಿಲ್ಲ. ಹಾಗಾಗಿ ನೋಡಿ, ಆಲ್ಮೋಸ್ಟ್ ಇವಾಗ ಕುದ್ದಿದ್ದಾಗಿದೆ ವೀಕ್ಷಕರೇ. ತುಂಬಾನೇ ಚೆನ್ನಾಗಿರುತ್ತೆ ವೀಕ್ಷಕರೇ. ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ, ಮುದ್ದೆ ಜೊತೆನಲ್ಲಿ, ಅನ್ನ ಜೊತೆನಲ್ಲೆಲ್ಲ. ಈಗ ನೋಡಿ, ಕಟ್ಟು ರೆಡಿ ಆಗೋಯ್ತು. ಇಲ್ಲ ನಾನೊಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಅದಕ್ಕೆ ಒಂದು ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಇದು ನಾನು ಒಗ್ಗರಣೆ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದರೆ ಪಲ್ಯ ರೆಡಿ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ನೋಡಿ, ಬೆಳ್ಳುಳ್ಳಿನ ಒಂದು 7ರಿಂದ 8 ಪೊಳಕು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದುಬಿಟ್ಟು ಸ್ವಲ್ಪ ಜಜ್ಜಿಬಿಟ್ಟು ಹಾಕಿದ್ದೀನಿ, ಕ್ರಷ್ ಮಾಡಿ ಹಾಕಿದ್ದೀನಿ. ಹಾಗೆ ಹಾಕೋದಕ್ಕೂ ಸ್ವಲ್ಪ ಕ್ರಷ್ ಮಾಡಿ ಹಾಕೋದಕ್ಕೂ ಘಮ ತುಂಬ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಕ್ರಷ್ ಮಾಡಿ ಹಾಕಬೇಕಾಗತ್ತೆ. ಅದಾದಮೇಲೆ ಹಸಿ ಮೆಣಸಿನಕಾಯಿ ಹಾಕಿದ್ದೀನಿ ನಾನು ಒಂದು 5-6 ಹೆಚ್ಚಿಬಿಟ್ಟು. ಅದಾದಮೇಲೆ ಹಸಿ ಕರಿಬೇವು ಕೂಡ ಆ್ಯಡ್ ಮಾಡಿದ್ದೀನಿ. ನಿಮಗೆ ಇಷ್ಟ ಇಲ್ಲ ಅಂತಂದರೆ ಹಸಿ ಮೆಣಸಿನಕಾಯಿ, ಒಣಮೆಣಸಿನಕಾಯಿ ಹಾಕೊಳ್ಳಿ. ಈಗ ಎಷ್ಟೋ ಜನ ಗ್ಯಾಸ್ಟ್ರಿಕ್ ಇರುತ್ತೆ, ಸೊ ಅಂಥವ್ರು ಒಣಮೆಣಸಿನಕಾಯಿ ಹಾಕೊಳ್ಳಿ. ಅದಾದ ನಂತರ ಒಂದು ದಪ್ಪದೊಂದು ಈರುಳ್ಳಿನ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಇವಾಗ ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ. ಆಮೇಲೆ ಇನ್ನೊಂದು ವೀಕ್ಷಕರೇ, ಇಲ್ಲಿ ಈರುಳ್ಳಿನ ತುಂಬ ಬಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏಕೆ ಅಂತಂದರೆ ಅದು ತಿನ್ನುವಾಗ ಸ್ವಲ್ಪ ಕರುಮ್ ಕರುಮ್ ಅಂತ ಇದ್ರೇನೆ ಚಂದ. ಹಾಗಾಗಿ ಸ್ವಲ್ಪ ಕ್ರಿಸ್ಪಿ ಆಗಂಗೆನೇನೆ ಆ ಈರುಳ್ಳಿನ ಬಾಡಿಸ್ಕೊಳ್ಳಿ ಗ್ಲಾಸಿ ಫಿನಿಶಿಂಗಲ್ಲಿ. ಅದಾದ ನಂತರ ಇಲ್ಲಿ ನಾನು ಸ್ವಲ್ಪ ಕೊಬ್ಬರಿ ಹಾಕಿದ್ದೀನಿ, ಅದನ್ನು ಕೂಡ ಇವಾಗ ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಅದಾದ ನಂತರ ಈಗ ಫೈನಲ್ ಆಗಿ ನಾನು ಏನು ಕಾಳನ್ನು ಬಸ್ತಿಟ್ಕೊಂಡಿದ್ನಲ್ಲ, ಆ ಕಾಳನ್ನು ಕೂಡ ಇವಾಗ ಹಾಕಿದ್ದೀನಿ ವೀಕ್ಷಕರೇ. ಹಾಕಿದ ನಂತರ ಈಗ ಕ್ಲೀನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಆ ಉರಿನಲ್ಲಿ ಬಾಡಿಸ್ಕೋಬೇಕಾಗತ್ತೆ. ಅವಾಗನೇನೆ ಅದು ಚೆನ್ನಾಗಿ ಒಗ್ಗರಣೆ ಎಲ್ಲ ಇಟ್ಕೊಳ್ಳೋದು ಕಾಳಿನ ಜೊತೆನಲ್ಲಿ. ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಫೈನಲ್ ಆಗಿ ನಾನು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಒಳ್ಳೆ ಘಮನೂ ಕೂಡ ಚೇಂಜ್ ಆಗುತ್ತೆ ಪಲ್ಯದ್ದು. ಈಗ ಒಂದು ಸರಿ ಮತ್ತೆ ಬಾಡಿಸ್ಕೋಬೇಕಾಗತ್ತೆ. ಸ್ವಲ್ಪ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೀನಿ ಬಾಡಿಸ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಇಟ್ಕೊಂಡು ಬಾಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ ವೀಕ್ಷಕರೇ, ಫಸ್ಟ್ ಕ್ಲಾಸ್ ಆಗಿರೋವಂಥ ಒಂದು ಉಪ್ಸಾರು, ಅದ್ರ ಜೊತೆನಲ್ಲಿ ಪಲ್ಯ, ಆಮೇಲೆ ಮುದ್ದೆ ಜೊತೆನಲ್ಲಂತೂ ಸೂಪರ್ ಅಂದರೆ ಸೂಪರ್ ಇರುತ್ತೆ. ಅದ್ರ ಜೊತೆ ಸ್ವಲ್ಪ ನಿಂಬೆ ಹಣ್ಣನ್ನು ಕೂಡ ಹಿಂಡ್ಕೊಂಡ್ಬಿಟ್ಟು ತಿನ್ಬೇಕಾಗತ್ತೆ ವೀಕ್ಷಕರೇ. ನಿಂಬೆ ಹಣ್ಣನ್ನು ಕೂಡ ಹಿಂಡ್ಕೊಂಡು ತಿಂದ್ರು ಅಂತೂ ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ ವೀಕ್ಷಕರೇ. ಮತ್ತೆ ಬಿಸಿ ಬಿಸಿ ಅನ್ನದ ಜೊತೆನಲ್ಲೂ ಚೆನ್ನಾಗಿರುತ್ತೆ, ಮುದ್ದೆ ಜೊತೆನಲ್ಲೂ ಚೆನ್ನಾಗಿರುತ್ತೆ. ಬೇಕಂತಂದ್ರೆ 1 ಟೇಬಲ್ ಸ್ಪೂನ್ ತುಪ್ಪ ಕೂಡ ಇದಕ್ಕೆ ಹಾಕೊಳ್ಳಿ, ಆವಾಗ ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ವೀಕ್ಷಕರೇ. ತುಪ್ಪ ಇಷ್ಟ ಇಲ್ಲ ನಮಗೆ ಈಗೇನೇ ನ್ಯಾಚುರಲ್ ಆಗಿ ಟೇಸ್ಟಲ್ಲಿ ತಿನ್ನಬೇಕು ಅಂದರೆ ಹಾಗೆ ಕೂಡ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಂಡ್ಬಿಟ್ಟು ತಿನ್ಬೋದು. ಕೆಲವರು ತುಂಬ ಖಾರ ಇಷ್ಟಪಡೋ ಅಂಥವ್ರು ಒಂದೇ ಒಂದು ಹಸಿಮೆಣಸಿನಕಾಯಿನ ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡ್ಬಿಟ್ಟು ಅದನ್ನು ಕೂಡ ಇದ್ರ ಜೊತೆ ಹಾಕ್ಬಿಟ್ಟು ಕಿವುಚ್ಕೊಂಡ್ಬಿಟ್ಟು ಕೂಡ ತಿಂತಾರೆ ವೀಕ್ಷಕರೇ. ನಿಮಗೆ ಇಷ್ಟ ಇದೆ ಅಂದರೆ ಆ ಥರನೂ ಮಾಡ್ಬೋದು. ನೋಡಿ ವೀಕ್ಷಕರೇ, ಸೂಪರ್ ಅಂದರೆ ಸೂಪರ್ ಆಗಿರುವಂಥ ರೆಡಿ ಆಯಿತು ಉಪ್ಸಾರು.